ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿಯರ ಕೈಗೆ ಗೃಹಲಕ್ಷ್ಮಿ ಹಣ ಸೇರೋದಕ್ಕೆ ಶುರುವಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಮುಖದಲ್ಲಿ ನಗು ಕಾಣಿಸ್ತಾ ಇದೆ. 2 ತಿಂಗಳಿಂದ ಹಣ ಬಂದಿಲ್ಲ ಅಂತ ಆತಂಕದಲ್ಲಿ ಇದ್ದ ಮಹಿಳೆಯರಿಗೆ ಗೃಹಲಕ್ಷ್ಮಿಯ ಹಣ ಬಿಡುಗಡೆ ಪ್ರಕ್ರಿಯೆ ಶುರುವಾಗಿದ್ದು, ಅವರವರ ಖಾತೆಗಳಿಗೆ ಹಣ ಜಮಾ ಆಗ್ತಿದೆ. ಕೆಲವರಿಗೆ 2 ತಿಂಗಳ ಹಣ ಪೆಂಡಿಂಗ್ ಇದೆ, ಇನ್ನೂ ಕೆಲವರಿಗೆ 3 ತಿಂಗಳು, 4 ತಿಂಗಳು ಈ ರೀತಿ ಪೆಂಡಿಂಗ್ ಹಣ ಇದೆ. ಆದರೆ ಸದ್ಯಕ್ಕೆ ಈಗ ಜಮೆ ಆಗ್ತಿರೋದು 2000 ರೂಪಾಯಿಗಳು. ಅದು 11ನೇ ಕಂತಿನದು. ಶ್ರಾವಣ ಮಾಸ ಬಂದಿದ್ದು ಸಾಲು ಸಾಲು ಹಬ್ಬಗಳು ಶುರುವಾಗಿವೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮುಂಚೆನೇ ನಾವು ಗೃಹಲಕ್ಷ್ಮಿಯರಿಗೆ ಗಿಫ್ಟಾಗಿ ಹಣ ಅವರ ಖಾತೆಗಳಿಗೆ ಜಮೆ ಮಾಡ್ತೀವಿ ಅಂತ ಮಕ್ಕಳು ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇತ್ತೀಚೆಗಷ್ಟೇ ಹೇಳಿದ್ದರು. ಅವರು ಹೇಳಿರೋ ಪ್ರಕಾರ ಇದೀಗ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಿದೆ. ಎಲ್ಲ ಜಿಲ್ಲೆಗಳಿಗೂ ಹಣ ಬಿಡುಗಡೆ ಆಗಿದೆ. ನಮ್ಮ ಜಿಲ್ಲೆಗೆ ಬಂತು ಅನ್ನೋದನ್ನು ಇತರರ ಚಾನಲ್ ಕಮೆಂಟುಗಳಲ್ಲಿ ತಿಳಿಸಿದ್ದಾರೆ. ಯಾವ ಯಾವ ಜಿಲ್ಲಾ ಯಾರ್ಯಾರಿಗೆ ಬಂದಿದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಹಾಗಾಗಿ ಸ್ಕಿಪ್ ಮಾಡದೆ ನೀವು ಪೂರ್ತಿ ವಿಡಿಯೋನ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅನ್ನೋದು ಸೆಲೆಕ್ಟ್ ಮಾಡಿ. ಆಗ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಯಾವ ಜಿಲ್ಲೆ ಯಾರಿಗೆ ಬಂದಿದೆ ಅನ್ನೋದನ್ನು ಪ್ರೂಫ್ ಸಮೇತ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗಿದೆ ಅಂತ ಆತಂಕದಲ್ಲಿ ಇದ್ದ ಅವರಿಗೆ ಹಣ ಬಿಡುಗಡೆ ಪ್ರಕ್ರಿಯೆ ಶುರುವಾಗಿದೆ. ಇವತ್ತು ನಮಗೆ ಬಂದಿಲ್ಲ ಅಂದರೂ ನಾಳೆ ಬರುತ್ತೆ ಅನ್ನೋ ಧೈರ್ಯ ಬರುತ್ತೆ. ಇನ್ನು ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹಣ ಬಂದಿದೆ ಅನ್ನೋದನ್ನು ನೋಡೋಣ ಬನ್ನಿ. ನಮಗೆ 11 ಮತ್ತು 12ನೇ ಕಂತಿನ ಹಣ ಬಂದಿಲ್ಲ. ಇವತ್ತು ಒಂದು ಕಂತಿನ ಹಣ 2000 ರೂಪಾಯಿ ಬಂದಿದೆ ಮೇಡಮ್, ಧನ್ಯವಾದಗಳು ಅಂತ ಒಬ್ಬರು ತಿಳಿಸಿದ್ದಾರೆ. Hi, I receive 2:30 PM 2000 rupees from KGF ಅಂತ ಒಬ್ಬರು, ಬಂದಿದೆ ಚಾಮರಾಜನಗರ ಅಂತ ಮತ್ತೊಬ್ಬರು. ನಮಗೆ 11ನೇ ಕಂತಿನ ಹಣ ಇವತ್ತು ಜಮಾ ಆಗಿದೆ, DK ಅಂತ ಬರೆದಿದ್ದಾರೆ. ಬಂದಿದೆ 2000 rupees 1:30 PM. ಇನ್ನೊಬ್ಬರು ಕಲಬುರ್ಗಿಲಿಂದ 2000 ರೂಪಾಯಿ ಬಂದಿದೆ, ಡನ್ ಅಂತ ಬರೆದಿದ್ದಾರೆ. 3 ಮಂತ್ಸ್ ಸೇರಿ 2000 ರೂಪಾಯಿ ಬಂದಿದೆ ಅಂತ ಹೇಳಿದ್ದಾರೆ. 2000 ಬಂದಿದೆ ಬಳ್ಳಾರಿ ಜಿಲ್ಲೆ ಅಂತ ಬರೆದಿದ್ದಾರೆ. ನನಗೆ ಬಂದಿದೆ 2000 ರೂಪಾಯಿ ದಕ್ಷಿಣ ಕನ್ನಡ ಅಂತ ಬರೆದಿದ್ದಾರೆ. ಇನ್ನು ಗೌರಮ್ಮ ಹೊಸದುರ್ಗ 2000 rupee received the cash Chitradurga district ಅಂತ ಬರೆದಿದ್ದಾರೆ. 2000 ಬಂದಿದೆ ಬಳ್ಳಾರಿ ಜಿಲ್ಲೆ. ಇನ್ನು 2000 ಗೃಹಲಕ್ಷ್ಮಿ ಹಣ ನಮಗೂ ಬಂತು 2000. I am received ಚಿಕ್ಕಬಳ್ಳಾಪುರಿಂದ ನಮಗೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಸರ್, ನಮಗೆ 2000 ರೂಪಾಯಿ ವಿಜಯನಗರ ಜಿಲ್ಲಾ ಅವರಿಗೆ ಬಂದಿದೆ. ಇನ್ನು ಧಾರವಾಡದಿಂದ ಗೌರಮ್ಮ ಪರಮೇಶ್ವರ್ ಅವರು ನಮಗೆ ಬಂದಿದೆ 2000 ರೂಪಾಯಿ ಅಂತ ತಿಳಿಸಿದ್ದಾರೆ. ನೋಡಿದಿರಲ್ಲ ಸ್ನೇಹಿತರೆ, ಎಲ್ಲ ಜಿಲ್ಲಾ ಮಹಿಳೆಯರಿಗೂ ಹಣ ಬಂದಿದೆ. ಇನ್ನೂ ಬಂದಿಲ್ಲ ಅನ್ನೋರು ವೆಯ್ಟ್ ಮಾಡಿ, ಖಂಡಿತ ಬರುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ದಯವಿಟ್ಟು ಚೆಕ್ ಮಾಡಿಕೊಳ್ಳಿ. ಅಮೌಂಟ್ ಬಂದರೂ ಕೆಲವೊಮ್ಮೆ ಮೆಸೇಜ್ ಬಂದಿರಲ್ಲ. ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಇಂದಿನಿಂದ ಖಾತೆಗಳಿಗೆ ಹಣ ಹಾಕುವ ಪ್ರಕ್ರಿಯೆ ಶುರುವಾಗಲಿದ್ದು, ಇನ್ನೂ ಕೆಲ ದಿನಗಳ ಒಳಗಡೆ ಎಲ್ಲ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ. ಮತ್ತಿಷ್ಟು ವಿವರಗಳನ್ನು ಮುಂದಿನ ವಿಡಿಯೋನಲ್ಲಿ ನೋಡೋಣ. ಧನ್ಯವಾದಗಳು ಸ್ನೇಹಿತರೆ.